ಡಿ ಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಮೊನ್ನೆ ದಿನ ನಡೆದ ಬಿ ಎನ್ ವೆಂಕಟೇಶ್ ಅವರ ನೇತೃತ್ವದಲ್ಲಿ ದೊಡ್ಡಬಳ್ಳಾಪುರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಗರದಲ್ಲಿ ಮೀಸಲಾತಿ ಜನಕ ಶಾಹು ಮಹಾರಾಜರ ಒಂದು ನೂರ ಐವತ್ತನೆಯ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೊಸಕೋಟೆಯಲ್ಲಿ ನಡೆದ ಮೀಸಲಾತಿಯ ಜನಕ ಛತ್ರಪತಿ ಶಾಹು ಮಹಾರಾಜರ ಒಂದುನೂರ ಐವತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಸಜ್ಜುಗೊಂಡಿರುವ ವೇದಿಕೆ. ಈ ಕಾರ್ಯಕ್ರಮದಲ್ಲಿ ಸಹಸ್ರ ಸಹಸ್ರ ಕಾರ್ಯಕರ್ತರು ಪಾಲ್ಗೊಂಡಿದ್ದು, ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಐತಿಹಾಸಿಕ ಕಾರ್ಯಕ್ರಮ. ಕೇವಲ ಆರೇಳು ತಿಂಗಳಲ್ಲಿ ಹುಟ್ಟಿದ ಭೀಮವಾದ ದಲಿತ ಸಂಘರ್ಷ ಸಮಿತಿ ಇಡೀ ಕರ್ನಾಟಕದಲ್ಲಿ ಜನರ ಮನೆ ಹಾಗೂ ಮನಗಳವರೆಗೆ ತಲುಪುತ್ತದೆ. ಆತ್ಮೀಯರೇ, ರಾಜ್ಯ ತುಂಬ ಭೀಮವಾದ ದಲಿತ ಸಂಘರ್ಷ ಸಮಿತಿ ಬೆಳೆಯಲು ನಮ್ಮ ನಾಯಕರಾದ ಸಿದ್ಧಾರ್ಥ ಸಿಂಗೆ, ಸಂಜೀವ್ ಕಾಂಬ್ಳೆ ಮತ್ತು ಯಮನಪ್ಪ ಗುಣದಾಳ್ ರಾಜ್ಯದ ತುಂಬೆಲ್ಲ ಹಗಲಿರುಳು ಎನ್ನದೆ ಭೀಮವಾದ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟುವ ಮೂಲಕ ರಾಜ್ಯದ ತುಂಬೆಲ್ಲ ಮನೆ ಮಾತಾಗಿದ್ದಾರೆ. ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ದಲಿತರ ಮೇಲೆ ದೌರ್ಜನ್ಯ, ಮಹಿಳೆಯರ ಮೇಲೆ ಅತ್ಯಾಚಾರ, ಕೊಲೆ, ನೊಂದ ಕುಟುಂಬಗಳೇ ಅವರ ಬೆಂಬಲಕ್ಕೆ ನಿಂತು ಭೀಮವಾದ ದಲಿತ ಸಂಘರ್ಷ ಸಮಿತಿ ಕೆಲಸ ಮಾಡುತ್ತಾ ಬಂದಿದೆ. ಹೊಸಕೋಟೆಯಲ್ಲಿ ನಡೆಯಲಿರುವ ಕಾರ್ಯಕ್ರಮವೇ ಇದಕ್ಕೆಲ್ಲ ಸಾಕ್ಷಿ. ನಾವು ನೀವೆಲ್ಲರೂ ಒಟ್ಟಾಗಿ ಬಿ ಎನ್ ವೆಂಕಟೇಶ್, ಸಿದ್ಧಾರ್ಥ ಸಿಂಗೆ, ಸಂಜೀವ್ ಕಾಂಬ್ಳೆ, ಡಿ ಸಿದ್ದರಾಜು, ಯಮನಪ್ಪ ಗುಣದಾಳ್, ವಿಠಲ್ ಮಿರ್ಜಿ ಇನ್ನೂ ಅನೇಕರು ನಾಯಕತ್ವದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಚಳವಳಿ ಕಟ್ಟುವುದರಲ್ಲಿ ಯಶಸ್ವಿಯಾಗೋಣ ಎಂದು ಬಿ ಎನ್ ವೆಂಕಟೇಶ್ ಅವರು ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು ಸಹ ಒಗ್ಗಟ್ಟಿದವು. ವರದಿ ಪರಶುರಾಮ್ ಪಡೆಗಳು, D D Super News, Belagavi. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಿ ಎನ್ ವೆಂಕಟೇಶ್ ಅವರಿಗೆ, ಬಿ ಎನ್ ವೆಂಕಟೇಶ್ ಅವರಿಗೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ವೆಂಕಟೇಶ್ ಅವರಿಗೆ, ಸಿದ್ಧಾರ್ಥನ ಸಿಂಗಯ್ಯ ಅವರಿಗೆ, ಸಂಜು ಕಾಂಬ್ಳೆ ಅವರಿಗೆ.
ದೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು.